ಸಭೆ ಕರೆದು ನೀವು ನೋಡಿದ್ರಿ ಎಲ್ಲ ವಸ್ತು ಬಂದಿದ್ದರು ಬೂತ್ ಕಮಿಟಿ ಏಜೆಂಟ್ ಸಭೆ ಅದು ಬೆಂಗಳೂರಿನ ಅಬ್ಸರ್ವರ್ಸ್ ಎಲ್ಲ ಬಂದು ಸಭೆ ಅಚ್ಚುಕಟ್ಟಾಗಿ ನಡೀತಾ ಇತ್ತು ಏಕಾಏಕಿ ನಮ್ಮ ಜೊತೆ ಇವರು ಯಾರು ಹಲ್ಲೆ ಮಾಡಲಿಕ್ಕೆ ಬಂದಿದ್ರು ಏನು ಕಾರಣವೋ ಏನು ಗೊತ್ತಿಲ್ಲ ನಮಗೆ ನಾವೆಲ್ಲೂ ಕೂಡ ಅವ್ರ ಜೊತೆ ಘರ್ಷಣೆ ಮಾಡ್ಕೊಂಡವ್ರಲ್ಲ ಏಕು ಮಾತಾಡಿದವ್ರಂತ ಅವರಲ್ಲ ಯಾಕೆ ಮಾಡಿದ್ರು ಹಿನ್ನೆಲೆ ಕೂಡ ಗೊತ್ತಿಲ್ಲ ನಾನು ಹೇಳೋದು ಇಷ್ಟೇ ಈ ಥರದ ನಮ್ಮನ್ನು ಹಲ್ಲೆ ಮಾಡಿ ನಮಗಿರೋ ಶಬ್ದನ ಅಡಗಿಸೋಕಾಗಲ್ಲ ಅವೆಲ್ಲ ಮಾಡಬಾರ್ದು ಬಟ್ ನನಗೆ ನೋವಾಗುವಂಥದ್ದು ನಮ್ಮಂಥವ್ರಿಗೆ ಹತ್ರ ಆದಾಗ ನಮ್ಮನ್ನು ನಂಬಿರೋವಂಥವ್ರು ಪಕ್ಷದಲ್ಲಿ ಅನೇಕ ವರ್ಷ ಕೆಲಸ ಮಾಡಿರುವಂಥವ್ರು ಇದ್ದಾರೆ ಅವರಿಗೆಲ್ಲ ಭಾಳ ನೋವಾಗ್ತದೆ ದುಃಖ ಆಗ್ತದೆ ಹೈಕಮಾಂಡ್ನ ಆದಷ್ಟು ಬೇಗ ಈ ರೀತಿ ದಿಕ್ಕಲ್ಲಿ ಏನಾದರೂ ಕ್ರಮ ಜರುಗಿಸ್ತಾ ಇದ್ದರೆ ಭಾಳ ಬೇಸರ ಆಗ್ತದೆ ಕೋಲಾರ ಜಿಲ್ಲಾ ಕ್ಷೇತ್ರ ಕಾಂಗ್ರೆಸ್ಸಿನ ಬಗ್ಗೆ ಭಾಳ ಅವಹಲಕಾರವಾಗಿ ಜನ ಕಾಣ್ತಕ್ಕಂಥದ್ದು ಇವತ್ತು ಬೇಗ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ ಉದ್ದೇಶಪೂರ್ವಕವಾಗಿ ಮಾಡಿರೋದಾ ಹೌದು ಉದ್ದೇಶಪೂರ್ವಕವಾಗಿ ಅವ್ರು ಯಾರು ಶಿವಕುಮಾರ್ ಯಾರು ನಮ್ಮೆಲ್ಲ ನಮ್ಮ ಜೊತೆ ಬೆಳೆದವರು ಟೈಮಿಂಗ್ ನಿಮಗೊಂದು ಗಮನ ತಡಕ್ಕೆ ಇಷ್ಟಪಡ್ತೀನಿ ಶಿವಕುಮಾರ್ ಚುನಾವಣೆಗೆ ಸಹಾಯ ಮಾಡಿದ್ದೀನಿ ನಮ್ಮ ಮುರುಳಿಗೆ ಚುನಾವಣೆ ಸಹಾಯ ಮಾಡಿದ್ದೀನಿ ಅವರೇ ನಮ್ಮ ಸಾಕ್ಷಿ ನಾಗರಾಜ್ ನನ್ನ ಮುರುಳಿಗೆ ನಾನು ಸದಸ್ಯರಾಗಲಿಕ್ಕೆ ಅಧ್ಯಕ್ಷರಾಗಲಿಕ್ಕೆ ಸಹಾಯ ಮಾಡಿದ್ದೇವರು ಅಂಬರೀಷ್ ಅವರು ನನ್ನ ಜೊತೆ ಜೊತೆಗೆ ಪಾಪ ನನ್ನ ತಮ್ಮನ ಥರ ಬೆಳೆದಂಥವ್ರು ಯಾಕೆ ಈ ಥರ ಅವ್ರಿಗೆ ಕೆಟ್ಟ ಬುದ್ಧಿ ಯಾಕೆ ಬಂತು ಗೊತ್ತಿಲ್ಲ ನನಗೆ ತೊಂದರೆ ಆಗಿದೆ ಅವ್ರು ಜೈಲಿಗೆ ಹೋಗೋರಿ ಇವತ್ತು ಏನು ಅವ್ರಿಗೆ ಬಂತ ಬರ್ತಾ ಇದ್ದಿದ್ದು ಉಪಯೋಗ ಏನು ನನ್ನ ಮೇಲೆ ಏನೇನೂ ಆಗಿದೆ ಇವತ್ತು ಅವತ್ತು ಕೊಲೆ ಆಗೋದು ಅವ್ರ ಮೇಲೆ ಏನು ಪ್ರಯೋಜನ ಏನು ಬಂತದ್ದು ಅವ್ರ ತಂದೆ ತಾಯಿಗಳು ಅವ್ರು ನಂಬಿರೋರಲ್ಲಿ ಇರ್ತಾರೆ ರಾಜಕಾರಣ ಅಲ್ಲೇ ಎಲ್ಲ ಕೊನೆ ಅಲ್ಲ ಇದಕ್ಕೆಲ್ಲ ಒಂದು ಅಂತಿಮ ತೀರ್ಮಾನ ಇರ್ತದೆ ಆ ಪ್ರಕಾರ ರಾಜಕಾರಣ ಮಾಡಬೇಕು ಅವ್ರಿಗಿಷ್ಟಾದ ಅವರು ಇರ್ತಾರೆ ನಮಗೆ ಅದರದ್ದು ನಾವು ಇರ್ತೀವಿ ಇದು ರಾಜಕಾರಣ ನಾನೇ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇದು ಭಾಳ ತಪ್ಪು ಮಂಜುನಾಥ್ ಅವರು ನಾನು ಮನವಿ ಮಾಡಿಕೊಳ್ತೀನಿ ಈ ಥರದ ವಾತಾವರಣವನ್ನು ಆದಷ್ಟು ಬೇಗ ಅವರು ನಿರ್ಮೂಲ ಮಾಡಬೇಕು ತಿಳಿಯಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಅವ್ರು ಮನೆ ಮಾಡಬೇಕು ಹೈಕಮಾಂಡ್ ಮಾತಾಡ್ತಿದ್ದಾರೆ ಎಲ್ಲರೂ ಮಾತಾಡಿದರು ದೂರ ಅಂತಕ್ಕಂಥ ಪ್ರಶ್ನೆ ಅಲ್ಲ ಎಲ್ಲ ನೋಡಿದರೆ ಕಣ್ಣಾರೆ ಎಲ್ಲರೂ ನಮ್ಮ ಸಾಹೇಬರು ಮಾತಾಡಿದ್ದಾರೆ ಡಿ ಕೆ ಸಾ ಒಳಗಡೆ ನೋಡಿದ್ರಂತೆ ಮಾತಾಡ್ತಿದ್ದಾರೆ ಐಕಮ್ಯಾಂಡ್ ನಾವು ಏನು ತೀರ್ಮಾನ ತೊಗೊಳ್ತಾರೋ ನೋಡೋಣ ನನ್ನ ಇರ್ತಾರೆ ನನ್ನ ಆಹ್ಹ್ ಇದೆ ನಾನು ಇದೇ ಥರ ಮುಂದೆ ಬಂದರೆ ನನ್ನ ರಾಜ್ಯ ಕಚೇರಿ ಮುಂದೆಡೆರ್ ಹಾಕ್ತೀನಿ ಕೂತ್ಕೊಳ್ತೀನಿ ನಂಗಾಗಿರೋ ಅನ್ಯಾಯನ ಸರಿಪಡಿಸಿಲ್ಲ ಅಂದರೆ ಅಥವಾ ನಾವು ಇನ್ನು ಬೇರೆ ಇನ್ನೇನು ಮಾಡೋಕ್ಕಾಗ್ತದೆ ನನ್ನನ್ನು ನಂಬಿರೋರು ಒಳದೇನದ ನಾನು ಜಿಲ್ಲಾಧ್ಯಕ್ಷನಾದ ನನ್ನ ಕೈ ನೂರಾರು ಕಾರ್ಯಕರ್ತರು ಮುಖಂಡರು ಕೆಲಸ ಮಾಡ್ತಿದ್ದಾರೆ ನಾನು ಪರಿಸ್ಥಿತಿ ಹಿಂಗಾದಾಗ ನಾನು ಅವ್ರಿಗೇನೇ ನಾನು ಯಾವ ಥರ ನನ್ನ ಸ್ವರ ತುಂಬಲಿ ಶಕ್ತಿ ತುಂಬ ಯಾರು ನಂಬಿಕೆ ಇರ್ತಾರೆ ನನ್ನ ಮೇಲೆ ನಾನು ಏ ಹೋಗ್ರಿ ನಿಮ್ಮನ್ನು ನಿಮ್ಮನ್ನೇ ಬಿಡ್ಲಿಲ್ಲ ಅವ್ರು ನಮ್ಮನ್ನು ಬಿಡ್ತಾರ ನಮ್ಮ ಸಮಸ್ಯೆ ಅಲ್ಲ ವೈಯಕ್ತಿಕ ಉದ್ದೇಶದಿಂದ ಮಾಡಿದಾರಾ ಅಥವಾ ರಾಜಕೀಯ ಇಲ್ಲ ವೈಯಕ್ತಿಕ ಏನಿದೆ ನನ್ನ ಸೊತ್ತು ಅವ್ರು ತಿಂದಿಲ್ಲ ಅವ್ರು ಸೊತ್ತು ನಾವು ತಿಂದಿಲ್ಲ ವೈಯಕ್ತಿಕ ಏನಿದೆ ರಾಜಕೀಯವಾಗಿ ಪ್ರೇಪಡದೆ ರಾಜಕೀಯ ಪ್ರೇರೇಪಣೆಯಿಂದ ಹಲ್ಲೆ ಮಾಡತಕ್ಕಂಥದ್ದು ಕಲ್ಲೆ ಮಾಡೋಂಥದ್ದು ಇದು ಕೊನೆ ಇದು ನನಗೇನಾದ್ರು ತೊಂದರೆ ಆಗಿದ್ದರೆ ನಾನು ಅಲ್ಲೇನಾರ ಹೃದಯ ಹೃದಯಾಘಾತವಾಗಿ ಬಿದ್ದಿದ್ರೆ ಯಾರು ಇವ್ರಿಗೇನಾಗೋದು ಯಾರು ಕಾಪಾಡೋರು ಅವ್ರನ್ನ ಅಲ್ವಾ ನನ್ನ ನನ್ನ ಕುಟುಂಬಕ್ಕೆ ಯಾರಾಗ್ತಾರೆ ಇವೆಲ್ಲ ಅರ್ಥ ಮಾಡ್ಕೋಬೇಕಾದ್ರು ಪ್ರೇರೇಪಣೆ ಮಾಡೋದು ಭಾಳ ಸುಲಭ ನಿಭಾಯಿಸೋದು ಭಾಳ ಕಷ್ಟ ಇವೆಲ್ಲ ಆಗಬಾರ್ದು ಅವ್ರು ಮಾಡಿದ್ದರಿಂದ ನಾನು ಭಯಪಟ್ಟುಬಿಟ್ಟಿಲ್ಲ ನಾನು ಬಯಡ್ಸೋಕ್ಕಾಗೋದು ಇಲ್ಲ ಹಂಗೆಲ್ಲನೂ ಹಂಗಾಗಿ ಆ ರೂಪದಲ್ಲೆಲ್ಲ ಬಯಡಿಸೋದು ಅದಕ್ಕೆ ಯಾರ್ದು ಯಾರಿಗೆ ಅನುಕೂಲ ಇದೆ ಯಾರಿಂದ ಯಾರೇ ಅನುಕೂಲ ಯಾರಿಗೆ ಅಲ್ವಾ ಪಕ್ಷಕ್ಕೆ ಅನುಕೂಲ ಆಗಬೇಕು ನಮ್ಮಿಂದ ನಾಯಕರು ತೃಪ್ತಿ ಪಡಬೇಕು ಮೇಲೆ ಹೆಮ್ಮೆ ಪಡಬೇಕು ಆ ಥರ ಕೆಲಸ ಮಾಡಬೇಕು ಇದು ನನ್ನ ಕಳ್ಕೊಳ್ಳಬೇಕು